Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ನೂ ಕೂಡ gruhalakshmi yojane ಹಣ ಬಂದಿಲ್ಲ, ಇನ್ನೂ ಕೂಡ ಒಂದು ಕಂತು ಜಮಾ ಆಗಿಲ್ಲ ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈಗಾಗಲೇ ನೀವು ಕಮೆಂಟ್ ಬಾಕ್ಸ್ಗಳಲ್ಲಿ ಗಮನಿಸ್ತಾ ಇರ್ಬೋದು, ಸರ್ ನಮ್ಮದು 50 ದಿನದ ಪುಷ್ ಟು DBT ಇತ್ತು, 40 ದಿನದ ಪುಷ್ ಟು DBT ಇತ್ತು, ಕೆಲವೊಬ್ಬೊಬ್ಬರು 100 ದಿನದಿಂದ ಪುಷ್ ಟು DBT ಇತ್ತು. ಇವಾಗ ನಮಗೆ 4000 ಒಟ್ಟಿಗೆ ಜಮಾ ಆಗಿದೆ, 2000 ಜಮಾ ಆಗಿದೆ ಸರ್, ಹೋದ ವಾರ 2000 ಜಮಾ ಆಗಿತ್ತು. ಈ ರೀತಿ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಈಗೇನು ಪೆಂಡಿಂಗ್ ಇರ್ತಲ್ಲ ಆ ಹಣವನ್ನು ಈಗ ರಿಲೀಸ್ ಆಗ್ತಾ ಇದೆ, ಓಕೆನಾ. ಹಾಗಾಗಿ ಇನ್ನೂ ಕೂಡ ಈಗ ನೀವೇನಾದರೂ ನಿಮಗೆ ಏನು ಗೊತ್ತಿಲ್ಲ ಸರ್, ನಮಗೇನು ಪ್ರಾಬ್ಲಮ್ ಅಂದರೆ ನಿಮ್ಮ ಒಂದು gruhalakshmi ಅರ್ಜಿ ಸ್ಟೇಟಸನ್ನು ಫಸ್ಟು ಚೆಕ್ ಮಾಡಿಸಿ, ಓಕೆನಾ. ನೀವು ಎಲ್ಲೇ ಅರ್ಜಿ ಹಾಕಿದ್ರೋ ಅಲ್ಲೇ ಮಾಡಬೇಕು. ಆನ್ಲೈನಲ್ಲಿ ಯಾವುದೇ ಲಿಂಕ್ ವರ್ಕ್ ಆಗ್ತಾಯಿಲ್ಲ. ನೀವು ಎಲ್ಲ ಅರ್ಜಿ ಹಾಕಿದ್ರೋ ಅಲ್ಲೇ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಎಲ್ಲಾದರೂ ಹೋಗಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ನಿಮಗೆ ಸ್ಟೇಟಸ್ಸು ಸಕ್ಸಸ್ ಅಂತ ಬಂದಿದೆಯೋ ಅಥವಾ ಪುಷ್ ಟು DBT ಅಂತ ಇದೆಯೋ, ಅಥವಾ ನೀವು ಆಧಾರ್ ಸೀಡಿಂಗ್ ಮಾಡಿಸಿದ್ರೂ ಕೂಡ ಬ್ಯಾಂಕ್ ಅಕೌಂಟ್ not linked ಅಂತ ಇದ್ದರೆ ನೋ ಪ್ರಾಬ್ಲಮ್, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಿಮಗೆ 4 ದಿನ ಆ ಕಡೆ ಈ ಕಡೆ ವ್ಯತ್ಯಾಸ ಆದರೂ ಕೂಡ ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ. ಬಟ್ ಆದರೆ ನಿಮ್ದು ಇನ್ನೂ ಕೂಡ ಪೆಂಡಿಂಗ್ ಅಂತ ಇದ್ದರೆ, ನಿಮ್ಮ ಒಂದು ಅರ್ಜಿ ಪೆಂಡಿಂಗ್ ಅಂತ ಇದ್ದರೆ ಖಂಡಿತವಾಗ್ಲೂ ಕೂಡ ಪ್ರೋಗ್ರೆಸ್ಸೇ ಆಗಿಲ್ಲ ಅಂತ, ಓಕೆನಾ. ಪೆಂಡಿಂಗ್ ಅಂತ ಇಲ್ಲಿವರೆಗೂ ಕೂಡ ನೀವು ಹಾಕಿದಾಗಿಂದ ಇಲ್ಲಿವರೆಗೂ ಕೂಡ ಪೆಂಡಿಂಗ್ ಅಂತ ಇದೆ ಅಂದರೆ ಏನೋ ಸಮಸ್ಯೆ ಇದೆ ಅಂತಲೇ ಅರ್ಥ. ಪೆಂಡಿಂಗ್ ಯಾರ್ಯಾರಿಗಿದೆ ಅವರಿಗೆ ಖಂಡಿತವಾಗ್ಲೂ ಸ್ವಲ್ಪ ಡಿಲೇನೇ ಆಗುತ್ತೆ. ಯಾರ್ಯಾರಿಗೆ ಪುಷ್ ಟು DBT ಇದೆ ಖಂಡಿತವಾಗ್ಲೂ ಜಮಾ ಆಗುತ್ತೆ. ಆಧಾರ್ ಸೀಡಿಂಗ್ ಮಾಡಿಸಿದ್ದೀರಾ ನೀವು, ಆದರೂ ಕೂಡ bank account linked not linked ಅಂತ ಬರ್ತಾ ಇದೆ ಅಂದರೆ ಇದು ನಿಮ್ಮ ಮಿಸ್ಟೇಕಲ್ಲ. ಆಧಾರ್ ಸೀಡಿಂಗ್ ಗೌರ್ಮೆಂಟ್ ವೆಬ್ಸೈಟಲ್ಲಿ ಇನ್ನೂ ಕೂಡ ಅಲ್ಲಿ ಅಪ್ಡೇಟ್ ಆಗಿಲ್ಲ ಅಂತ, ಓಕೆನಾ. ಅಂದರೆ ಆಧಾರ್ ಸೀಡಿಂಗ್ ಸ್ಟೇಟಸ್ ಅಪ್ಡೇಟ್ ಆಗಿರುತ್ತೆ, ಬಟ್ ಅಲ್ಲಿ ಒಂದು ಸ್ಟೇಟಸ್ ತೋರಿಸುತ್ತಲ್ಲ ಅದು ಅಪ್ಡೇಟ್ ಆಗಿರಲ್ಲ. ಬ್ಯಾಂಕ್ ಅಕೌಂಟ್ not seeded ಅಂತಲೇ ಬರುತ್ತೆ. ಬಟ್ ಆಧಾರ್ ಸೀಡಿಂಗ್ ಆ್ಯಕ್ಟಿವ್ ಅಂತ ಇದ್ದರೆ ನೋ ಪ್ರಾಬ್ಲಮ್, ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ. ಯಾರ್ಯಾರು ಪೆಂಡಿಂಗ್ ಇದೆ ಅವರು ಸ್ವಲ್ಪ ನಿಮ್ಮ ಒಂದು ದಾಖಲಾತಿಗಳನ್ನು ಒಂದ್ಸರಿ ನೀವು ಪರಿಶೀಲನೆ ಮಾಡಿ, ಹೆಸರು ಗಿಸರು ಏನಾದರೂ ವ್ಯತ್ಯಾಸ ಇದೆಯಾ, ಆಮೇಲೆ ನಿಮ್ಮದೇನಾದರೂ ಬ್ಯಾಂಕ್ ಅಕೌಂಟ್ ಏನಾದರೂ ಇನ್ಯಾಕ್ಟಿವ್ ಇದೆಯಾ, ನಿಮ್ದು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಪೆಂಡಿಂಗ್ ಅಂತಲೇ ಬರುತ್ತೆ. ಇದುವರೆಗೂ ಕೂಡ ನಿಮಗೆ ಪೆಂಡಿಂಗ್ ಅಂತ ಇದೆ ಅಂದರೆ ಸ್ವಲ್ಪ ಸಮಸ್ಯೆ ಇದೆ ಅಂತ ಅರ್ಥ, ಓಕೆನಾ. ಹಾಗಾಗಿ ಯಾರ್ಯಾರು ಅರ್ಜಿ ಸ್ಟೇಟಸ್ ಚೆಕ್ ಮಾಡಿಸಿದ್ದೀರಾ, ಯಾರ್ಯಾರ್ದು ಏನಂತ ಬಂದಿದೆ, ಪುಷ್ ಟು DBT ಅಂತ ಇದ್ದರೆ ನೀವೀಗ ಈಗ ಆಲ್ರೆಡಿ ಆ ರೀತಿ ಇರೋರಿಗೆ ಹಣ ಜಮಾ ಆಗ್ತಾ ಇರೋದು. ಹಾಗಾಗಿ ನಿಮ್ಮ ಒಂದು ಅರ್ಜಿ ಸ್ಟೇಟಸ್ ಏನಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಅದರ ಜೊತೆಯಲ್ಲಿ ಯಾರ್ಯಾರಿಗೆ ಪುಷ್ ಟು DBT ಎಷ್ಟು ದಿನದಿಂದ ಬಂದಿತ್ತು ಮತ್ತು ಯಾವಾಗ ಹಣ ಜಮಾ ಆಗಿದೆ, 2000 ಬಂದಿದೆಯೋ 4000 ಬಂದಿದೆಯೋ, ಒಟ್ಟಿಗೆ 6000 ಬಂದವರು ಕೂಡ ಇದ್ದಾರೆ. ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅರ್ಜಿ ಸ್ಟೇಟಸ್ ಯಾರು ಚೆಕ್ ಮಾಡಿಸಿದ್ರೆ ಅದ್ರ ಜೊತೆಗೆ ಏನಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಇದಾಗಿತ್ತು ಇವತ್ತಿನ video. Thank you so much. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಓಕೆನಾ? Thank you so much for watching.